ಅಣ್ಣ, ನಮ್ಮ ಹೆಸರು ಸುರೇಶ್ ಅಂತೇಳಿ.
ಅಣ್ಣ, ಯಾವ ಇದು?
ಅಣ್ಣ, ಇದು ಕೋಳೂರು ಕೋಳೂರು ಅಣ್ಣ. ಇದು devagiri kalavid ಅಂತೇಳಿ ಹೋರಿ. ಆದ್ರೆ ಕೋಳೂರು ಒಳಗ ಇರತ್ತಣ್ಣ ಇದು. ದೇವಗಿರಿ ಹೋರಿ ಕೋಳೂರು ಒಳಗ ಇರತ್ತೆ. ಇದು ನಮ್ಮ ಅಣ್ಣಾರ್ದ ಕೋಳೂರ್ದು, koluru sahukara ಅಂತೇಳಿ ಅಣ್ಣ.
ನೀವು ಯಾಕಂದ್ರೆ ಹಬ್ಬ ಮಾಡುತ್ತೇವೆ.
ದಕ್ಷಿಣ ಒಳಗ ಮಾಡ್ತೇವೆ ಹಬ್ಬನ.
ಹೋರಿ ಯಾವ ತರ ರೆಡಿ ಮಾಡ್ತಾರೆ?
ಹೋರಿದ ಅಂದ್ರೆ ಅಣ್ಣ, ಇದಕ್ಕೆ ಕೆಂಪು ಹಳದಿ ಬಣ್ಣ ಹಚ್ತವಣ. ಕೆಂಪು ಹಳದಿ ಅಂದ್ರೆ ಕರ್ನಾಟಕದ ಸಂಕೇತ ಆದಂತ ಕೆಂಪು ಹಳದಿ ಬಣ್ಣ ಹಚ್ಕೊಂಡು ಹಬ್ಬ ಮಾಡ್ತೇವಣ್ಣ ಮೈಗೆ. ನಮ್ಮ ಹುಡುಗರ ಬಗ್ಗೆ ಹೇಳ್ಬೇಕಂತಂದ್ರೆ ಅಣ್ಣ, ಈ ಹೋರಿ ಗೆದ್ದಾಗಲ್ಲ ಸೋತಾಗ್ನ ಒಂದ್ ವರ್ಷ ಹುಡುಗರು ಬಾಳ ಬೇಜಾರಾದ್ರೂ, ಎಷ್ಟ ಬೇಜಾರಾದ್ರೂ ಅದನ್ನ ಮನಸ್ಸೊಳಗೆ ಇಟ್ಕೊಲಾರ್ದನ ಹೋರಿಗೆ ಸಪೋರ್ಟ್ ಮಾಡ್ಕೊಂತ ಈ ಹೋರಿ ಇಲ್ಲಿ ತನಕ ಬರ್ಬೇಕಂದ್ರ ನಮ್ಮ ಹುಡುಗರ ಕಾರಣ ಅಣ್ಣ. ಅಂದ್ರೆ ನಿಯತ್ತನ್ನ ಒಂದ್ ಹೆಸರಿಗೆ ನಮ್ಮ ಕಲಾವಿದ ಬಾಯ್ಸದ ಅಂದ್ರಲ್ಲ ಅಣ್ಣ, ದೇವಗಿರಿ ಒಳಗ ಹುಡುಗರು ಹಂಗದ ಅಣ್ಣ ನಮ್ಮ ಹುಡುಗರು.
ಈ ಊರಿಗೆ ಹೆಂಗೈತೆ ಅಣ್ಣ ಪ್ರೇಮ?
ಬೇರೆ ಊರಿಗೆ ಈ ಊರಿಗೆ ಹೋಲ್ಸಕ್ ಆಗಲ್ಲ ಅಣ್ಣ. ಅದೇ ಅಂದ್ರ ನನ್ನ ಅಭಿಮಾನ, ನನ್ನ ಪ್ರೀತಿ ಈ ಊರಿ ಮೇಲೆ ಬಂದೈತಿ ಅಂದ್ರೆ ಮತ್ ಬೇರೆ ಊರಿ ಮೇಲೆ ಬರಕ್ ಸಾಧ್ಯ ಇಲ್ಲ ಅಣ್ಣ. ಹಾ.
ಅಮಿತ್ ಅಂತಂದಣ್ಣ, ಕೋಳೂರಣ್ಣ. ಹಾಂ, ಸಾವ್ಕಾರ ಅಭಿಮಾನಿ ಅಣ್ಣ.
ನೀವು
ಹಾಂ ಅಣ್ಣ.
ಹೆಂಗೈತೆ ಅಣ್ಣ ಹೋರಿ?